The Bible says, Jesus said this, that the main power in this kingdom of this world is money.
ಸತ್ಯವೇದದಲ್ಲಿ ಯೇಸು ಸ್ವಾಮಿಯು ಹೇಳಿದ್ದೇನಪ್ಪ ಅಂದರೆ, ಈ ಲೋಕದ ಮುಖ್ಯವಾದ ಬಲ ಅಥವಾ ಅಧಿಕಾರ ಅನ್ನುವಂಥದ್ದು ಹಣವಾಗಿದೆ ಎಂಬುದಾಗಿ.
And that's why Jesus said in Luke 16 and verse 13, you cannot serve God and money.
ಅದಕ್ಕಾಗಿ ಯೇಸು ಸ್ವಾಮಿಯು ಲೂಕ 16ನೇ ಅಧ್ಯಾಯ 13ನೇ ವಚನದಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ, ನೀವು ದೇವರನ್ನು ಧನವನ್ನು ಸೇವಿಸಲಾರಿರಿ ಎಂಬುದಾಗಿ.
The main power with which the devil tries to draw people is money.
ಸೈತಾನನು ಜನರನ್ನ ಸೆಳೆದುಕೊಳ್ಳಲು ಬಳಸುವಂಥ ಮುಖ್ಯ ಬಲ ಅಥವಾ ಅಸ್ತ್ರ ಯಾವುದಪ್ಪ ಅಂದರೆ ಅದು ಹಣವಾಗಿದೆ.
And I'll tell you something, there's nothing wrong in earning money, any amount.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಹಣವನ್ನು ಸಂಪಾದನೆ ಮಾಡುವುದರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ.
But if money has a power to attract you,
ಆದರೆ ಹಣವು ನಿಮ್ಮ ಮೇಲೆ ಅಧಿಕಾರವನ್ನು ಸಾಧಿಸಿದ್ರೆ ಅಥವಾ ನಿಮ್ಮನ್ನು ಸೆಳೆದುಕೊಂಡಿದ್ರೆ
you will never be what God wants you to be. You will never be what God wants you to be.
ದೇವರು ಬಯಸಿದ ಪ್ರಕಾರ ನೀವು ಎಂದಿಗೂ ಕೂಡ ಇರಲಾರಿರಿ.
Money must have no power to attract us.
ಹಣವು ನಮ್ಮನ್ನು ಸೆಳೆಯುವಂಥ ಅಧಿಕಾರವನ್ನು ಎಂದಿಗೂ ಕೂಡ ಹೊಂದಿರಬಾರದು.
You know, like a powerful magnet. A magnet can attract steel filings and metals.
ನಿಮಗೆ ಗೊತ್ತಿದೆ ಅಲ್ವಾ, ಬಲಶಾಲಿಯಾದಂಥ ಅಯಸ್ಕಾಂತವು ಸ್ಟೀಲ್ ಸಲಕರಣೆಗಳನ್ನು ಬಹಳ ಬೇಗ ಸೆಳೆದುಕೊಳ್ಳುತ್ತದೆ.
But things like paper, a book, will never be attracted by a magnet.
ಹಾಳೆಗಳು ಮತ್ತು ಪುಸ್ತಕಗಳು ಅಯಸ್ಕಾಂತದಿಂದ ಸೆಳೆಯಲ್ಪಡುವುದಿಲ್ಲ ಅಷ್ಟಾಗಿ.
A magnet cannot pull this book, no matter how strong it is.
ಅಯಸ್ಕಾಂತವು ಎಷ್ಟೇ ಬಲಶಾಲಿಯಾಗಿದ್ದರೂ ಕೂಡ ಪುಸ್ತಕವನ್ನು ತನ್ನ ಕಡೆಗೆ ಸೆಳೆದುಕೊಳ್ಳಲು ಆಗುವುದಿಲ್ಲ.
It can attract steel filings and other metals, but it cannot attract paper.
Steel ಅಥವಾ ಮೆಟಲ್ ಸಲಕರಣೆಗಳನ್ನು ಅದು ಸೆಳೆದುಕೊಳ್ಳಬಹುದು, ಆದರೆ ಹಾಳೆ ಮತ್ತು ಪುಸ್ತಕವನ್ನು ಅದು ಸೆಳೆದುಕೊಳ್ಳಲು ಬರುವುದಿಲ್ಲ.
Money can attract certain people,
ಹಣವು ಕೆಲ ಜನರನ್ನ ಆಕರ್ಷಿಸುತ್ತದೆ,
but it cannot attract one who is devoted to Jesus Christ.
ಆದರೆ ಯೇಸು ಕ್ರಿಸ್ತನಿಗಾಗಿ ತಾನು ಏನು ಭಕ್ತಿಯನ್ನು ಹೊಂದಿರ್ತಾನಲ್ಲ ಅಂಥವನನ್ನು ಎಂದಿಗೂ ಕೂಡ ಹಣವು ಸೆಳೆಯಲಾರದು.
However strong that power may be, it's like a magnet cannot attract this book. It can't attract me.
ಅಯಸ್ಕಾಂತವು ಎಷ್ಟೇ ಬಲಶಾಲಿಯಾಗಿದ್ದರೂ ಕೂಡ ಹಾಳೆಯನ್ನಾಗಲಿ ಅಥವಾ ಪುಸ್ತಕವನ್ನಾಗಲಿ ಸೆಳೆದುಕೊಳ್ಳಲು ಆಗುವುದಿಲ್ಲ.
Have you come there?
ನೀವು ಅಲ್ಲಿ ಬಂದಿದ್ದೀರಾ,
Then you can say, money is my servant.
ಆಗ ನೀವು ಹೇಳಬಹುದು, ಹಣವು ನನ್ನ ಸೇವಕ ಅಥವಾ ದಾಸ ಅಂತ.
Otherwise, if you find that money attracts you,
ಇಲ್ಲವಾದಲ್ಲಿ ನೀವು ಕಂಡುಕೊಳ್ಳೋದಾದರೆ ಹಣವು ನಿಮ್ಮನ್ನು ಸೆಳೆದುಕೊಳ್ಳುತ್ತಿದೆ ಅಂತ,
you make decisions on the basis of money, it's attracted you.
ಹಣವು ನಿಮ್ಮನ್ನು ಆಕರ್ಷಿಸಿದೆ ಎನ್ನುವುದರ ಆಧಾರದ ಮೇಲೆ ನೀವು ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾ ಹೋದರೆ
You're to some degree a slave.
ನೀವು ಒಂದು ಹಂತಕ್ಕೆ ದಾಸರಾಗಿ ಬಿಟ್ಟಿದ್ದೀರಿ ಅಂತ ಅರ್ಥ.
Because the devil says, come, I'll give it to you.
ಸೈತಾನನು ಹೇಳ್ತಾನೆ, ಬಾ ನನ್ನ ಹತ್ರ, ನಾನು ನಿನಗೆ ಕೊಡ್ತೇನೆ ಅಂತ.
It's all given to me. I am the one who decides to give it. And look at all the people he's given it to.
ನನಗೆ ಎಲ್ಲ ಕೊಡಲ್ಪಟ್ಟಿದೆ, ಯಾರಿಗೆ ಕೊಡಬೇಕು ಅಂತ ನಾನು ನಿರ್ಧರಿಸುತ್ತೇನೆ ಅಂತ ಸೈತಾನ ಹೇಳ್ತಾನೆ. ಸೈತಾನನು ಎಷ್ಟೋ ಜನರಿಗೆ ಕೊಟ್ಟಿದ್ದಾನಲ್ಲ, ಅದನ್ನು ನೋಡ್ರಿ ನೀವು.
Look at the people whom he's given it to. He's got lots of servants in every religion
ಆತನು ಯಾರಿಗೆಲ್ಲ ಕೊಟ್ಟಿದ್ದಾನಲ್ಲ ಆ ಜನರನ್ನ ನೋಡ್ರಿ. ಎಲ್ಲ ಧರ್ಮದಲ್ಲೂ ಕೂಡ ಸೈತಾನನು ತನ್ನ ಸೇವಕರನ್ನ ಹೊಂದಿಕೊಂಡಿದ್ದಾನೆ.
who get a lot of it by compromise.
ರಾಜಿಯಾಗುವ ಮುಖಾಂತರ ಹೆಚ್ಚಾಗಿ ಹಣವನ್ನು ಪಡೆದುಕೊಳ್ಳುವಂಥದ್ದು.
And sometimes in Christian circles, they say, we're doing it for the Lord's work.
ಕ್ರೈಸ್ತತ್ವದಲ್ಲಿ ಅನೇಕರು ಹೇಳ್ತಾರೆ, ನಾವು ಇದನ್ನು ಕರ್ತನ ಕೆಲಸಕ್ಕೆ ಮಾಡ್ತಾ ಇದ್ದೀವಿ ಅಂತ.
What is God's way in the area of money?
ಹಣದ ವಿಷಯದಲ್ಲಿ ದೇವರ ಮಾರ್ಗ ಯಾವುದು ಹಾಗಾದರೆ?
The answer is in Jesus Christ.
ಯೇಸು ಕ್ರಿಸ್ತನಲ್ಲಿ ಉತ್ತರವು ನಮಗೆ ಇದೆ.
Did Jesus even once in his life take an offering after he preached or before he preached?
ಯೇಸು ಸ್ವಾಮಿಯು ಬೋಧನೆ ಮಾಡಿದ ನಂತರ ಅಥವಾ ಬೋಧನೆ ಮಾಡುವ ಮೊದಲು ತಮ್ಮ ಜೀವಿತಾವಧಿಯಲ್ಲಿ ಒಂದು ಬಾರಿನಾದರೂ ಕೂಡ ಕಾಣಿಕೆಯನ್ನ ತೆಗೆದುಕೊಂಡಿದ್ದಾರಾ ಹಾಗಾದರೆ?
Did he even once in his life, after he healed the sick, take an offering?
ಯೇಸು ಸ್ವಾಮಿಯು ತಮ್ಮ ಜೀವಿತಾವಧಿಯಲ್ಲಿ ಯಾರನ್ನಾದರೂ ಸ್ವಸ್ಥ ಮಾಡಿದ ನಂತರ ಕಾಣಿಕೆಯನ್ನ ಪಡೆದುಕೊಂಡಿದ್ದಾರಾ?
Before he healed or after he healed?
ಸ್ವಸ್ಥ ಮಾಡಿದ ನಂತರ ಅಥವಾ ಸ್ವಸ್ಥ ಮಾಡುವ ಮೊದಲು?
Now the apostles followed Jesus Christ. Did the apostles ever do it?
ಅಪೋಸ್ತಲರು ಯೇಸು ಕ್ರಿಸ್ತನನ್ನೇ ಹಿಂಬಾಲಿಸಿದರು. ಅಪೋಸ್ತಲರು ಈ ರೀತಿ ಎಂದಾದರೂ ಮಾಡಿದ್ರಾ?
To take an offering or pass a collection bag around? No.
ಕಾಣಿಕೆಯನ್ನ ಏನಾದರೂ ತಗೊಂಡಿದ್ರ? ಚೀಲವನ್ನ ಜನರ ಕಡೆ ಕಳಿಸಿದ್ರ ಕಾಣಿಕೆ ಎತ್ತಲು? ಇಲ್ಲ.
Where have these practices come from?
ಇವೆಲ್ಲ ಹವ್ಯಾಸಗಳು ಅಥವಾ ಅಭ್ಯಾಸಗಳು ಎಲ್ಲಿಂದ ಬಂದಿದ್ದು?
They've come from Europe and America.
Europe ಮತ್ತು ಅಮೆರಿಕ ದೇಶಗಳಿಂದ ಬಂದದ್ದಾಗಿದೆ.
And most Indians blindly imitate the Americans.
ಭಾರತದಲ್ಲಿನ ಹೆಚ್ಚಿನ ಅಂಶ ಜನರು ಅಮೆರಿಕದವರನ್ನ ನೋಡಿ ಕುರುಡಾಗಿ ಹಿಂಬಾಲಿಸುತ್ತಾರೆ.
In fact, most of the world blindly imitates the Americans in whatever they do.
ಇಡೀ ಲೋಕವು ಕೂಡ ಕುರುಡಾಗಿ ಅಮೆರಿಕವು ಮಾಡುವಂಥದ್ದನ್ನು ಹಿಂಬಾಲಿಸುತ್ತದೆ.
That must be the right way. The musicians imitate American musicians.
ಸಂಗೀತಗಾರರು ಅಮೆರಿಕದ ಸಂಗೀತವನ್ನು ಹಿಂಬಾಲಿಸುತ್ತಾರೆ, ಅದೇ ಸರಿ ಎಂದು ಭಾವಿಸುತ್ತಾರೆ.
The dancers imitate American dancers.
Dance ಮಾಡುವವರು ಕೂಡ ಅಮೆರಿಕದ ಡ್ಯಾನ್ಸ್ ಮಾಡುವಂಥವರನ್ನ ನೋಡಿ ಹಿಂಬಾಲಿಸುತ್ತಾರೆ.
In politics, they imitate the American way.
ರಾಜಕೀಯ ವ್ಯಕ್ತಿಗಳು ಕೂಡ ಅಮೆರಿಕದ ರಾಜಕೀಯವನ್ನು ನೋಡಿ ಹಿಂಬಾಲಿಸುತ್ತಾರೆ.
And Christians imitate the Americans. They think that's the best way.
ಕ್ರೈಸ್ತರು ಕೂಡ ಅಮೆರಿಕವನ್ನು ಹಿಂಬಾಲಿಸುತ್ತಾರೆ. ಅವರು ಅಂದುಕೊಳ್ಳುತ್ತಾರೆ ಇದೇ ಸರಿಯಾದ ಅಥವಾ ಉತ್ತಮವಾದ ಮಾರ್ಗ ಅಂತ.
India's full of it. Indian Christendom is full of it.
ಭಾರತೀಯ ಕ್ರೈಸ್ತತ್ವ ಹೆಚ್ಚಿನ ಅಂಶದಿಂದ ಇದೇ ರೀತಿ ತುಂಬಿ ಹೋಗಿದೆ.
We say, but it's for a good cause.
ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಇದು ಒಂದು ಒಳ್ಳೆ ಉದ್ದೇಶಕ್ಕೆ ಅಂತ.
Exactly.
The end justifies the means.
ಸರಿನೇ, ಅಂತ್ಯವು ತನ್ನ ಸಾಧನವನ್ನು ಸಮರ್ಥಿಸಿಕೊಳ್ಳುತ್ತದೆ, ಅಂದರೆ ತಾವು ಮಾಡಿದ್ದನ್ನು ಸಮರ್ಥಿಸಿಕೊಳ್ಳುತ್ತದೆ.
It doesn't matter how we get there. It
ಅದನ್ನು ಹೇಗೆ ಸಾಧಿಸ್ತೀವಿ ಅದು ಮುಖ್ಯನೇ ಇಲ್ಲ ಅಲ್ಲಿ.
doesn't matter if we don't do it like Jesus and the apostles did it, so long as our goal is good.
ನಮ್ಮ ಗುರಿ ಸರಿಯಾಗಿದ್ದರೆ ಸಾಕು, ಅಪೋಸ್ತಲರಾಗಲಿ ಅಥವಾ ಯೇಸು ಸ್ವಾಮಿ ಆಗಲಿ ಅವರು ಹೇಗೆ ಮಾಡಿದ್ರು ಅದು ಮುಖ್ಯ ಅಲ್ಲ ಅಂತ ಭಾವಿಸಿಕೊಳ್ಳುತ್ತಾರೆ.
That's exactly what the devil says.
ಸೈತಾನನು ಕೂಡ ಅದೇ ರೀತಿ ಹೇಳುವಂಥದ್ದು.
Don't worry about how you get there. The thing is to get there.
ಸೈತಾನನು ಹೇಳ್ತಾನೆ, ಅದನ್ನು ಹೇಗೆ ತಲುಪ್ತಿ ಅದು ಮುಖ್ಯ ಅಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಹೋಗು ತಲುಪು ಅಷ್ಟೇ ಅಂತ ಹೇಳ್ತಾನಲ್ಲಿ.
Imagine if Jesus had adopted that method.
ಸೈತಾನನು ಆ ಒಂದು ವಿಧಾನವನ್ನು ಅಳವಡಿಸಿಕೊಂಡಿದ್ರೆ ಹೇಗಿರ್ತಿತ್ತು ಕಲ್ಪಿಸ್ಕೊಳ್ರಿ.
He'd have violated every law of God while trying to save souls.
ದೇವರ ಎಲ್ಲ ನಿಯಮಗಳನ್ನು ಮೀರಿ ಆತ್ಮಗಳನ್ನು ರಕ್ಷಿಸುವುದರಲ್ಲಿ ತೊಡಗಿದ್ರೆ ಹೇಗಿರ್ತಿತ್ತು?
Is it right to adopt any possible method to save souls?
ಆತ್ಮಗಳನ್ನು ರಕ್ಷಿಸುವಲ್ಲಿ ಯಾವುದೇ ವಿಧಾನಗಳನ್ನು ಬಳಸುವುದು ಸಾಧ್ಯತೆ ಇದೆನಾ?
Oh, if that's the case, then you can hold a gun to their head and say, come on, yield your life to Christ.
ಹಾಗಿದ್ರೆ ನೀವು ಗನ್ನನ್ನು ತೆಗೆದುಕೊಂಡು ಅವರ ಹಣೆಗೆ ಇಟ್ಬಿಟ್ಟು ಬಂದು ಯೇಸುವನ್ನು ಹಿಂಬಾಲಿಸು ಅಥವಾ ಯೇಸುವಿಗಾಗಿ ಜೀವಿಸು ಅಂತ ಹೇಳಬೇಕಾಗಿತ್ತು. ಹಂಗಂದ್ರೆ
It can be as stupid as that. In the olden days, some Christian missionaries of certain denominations did that.
ಅನೇಕ ಕ್ರೈಸ್ತ ಮಿಷನರಿಗಳು ಹಿಂದಿನ ಕಾಲದಲ್ಲಿ ಆ ರೀತಿಯಾಗಿ ಕೆಲವರು ಮಾಡಿದ್ದಾರೆ. ಅದು ಮೂಢತನವಾಗಿದೆ ನಿಜಕ್ಕೂ.
They converted people by the sword.
ಅವರು ತಮ್ಮ ಖಡ್ಗಗಳನ್ನು ಉಪಯೋಗಿಸುವ ಮುಖೇನ ಜನರನ್ನ ಪರಿವರ್ತನೆಗೆ ತಂದುಬಿಟ್ಟಿದ್ದಾರೆ.
It wasn't a conversion.
ಅದು ನಿಜವಾಗ್ಲೂ ಪರಿವರ್ತನೆನೇ ಅಲ್ಲ.
I want to say that to be a witness for Christ in this age means that I must have nothing of this world's values.
ಈ ಒಂದು ಸಂತತಿಯಲ್ಲಿ ಯೇಸು ಕ್ರಿಸ್ತನಿಗೆ ಸಾಕ್ಷಿಯಾಗುವುದು ಅಂದರೆ ಈ ಲೋಕದ ಯಾವುದೇ ಪದ್ಧತಿಯನ್ನ ನಾನು ಹೊಂದಿಕೊಳ್ಳುವುದಿಲ್ಲ ಎಂದು ಅರ್ಥವಾಗಿದೆ. ಇದನ್ನೇ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.
When the devil says, I'll give you this,
ಸೈತಾನನು ಹೇಳ್ತಾನೆ, ನಾನು ನಿನಗೆ ಇದನ್ನು ಕೊಡ್ತೀನಿ ಅಂತ.
what do you want? You want souls? You want to build your church?
ನಿನಗೆ ಆತ್ಮಗಳು ಬೇಕಾ? ನೀನು ಸಭೆಯನ್ನು ಕಟ್ಟಬೇಕಾ?
Bow down to me, I'll tell you how to have a big church.
ನನಗೆ ಅಡ್ಡ ಬೀಳು, ಹೇಗೆ ದೊಡ್ಡ ಸಭೆಯನ್ನು ಕಟ್ಟೋದು ಅಂತ ಹೇಳ್ಕೊಡ್ತೀನಿ ಅಂತಾನೆ.
And you say, no, thank you, I'm not going to adopt your methods.
ನೀವು ಹೇಳಬೇಕು, ಧನ್ಯವಾದ, ನನಗೆ ನಿನ್ನ ವಿಧಾನ ಬೇಕಿಲ್ಲ ಅಂತ.
I'd rather live with a small church
ನಾನು ಸಣ್ಣ ಸಭೆಯನ್ನು ಹೊಂದ್ಕೊಂಡು ಅದರಲ್ಲಿ ಜೀವಿಸೋದು ಒಳ್ಳೆಯದು.
and follow the principles of God's word.
ದೇವರ ವಾಕ್ಯದ ಮೂಲ ಸೂತ್ರಗಳನ್ನು ಅಂದರೆ ತತ್ವಗಳನ್ನು ಹಿಂಬಾಲಿಸುವನಾಗಿರಬೇಕು ನಾನು.
In the area of money, what is God's way?
ಹಣದ ಕ್ಷೇತ್ರದಲ್ಲಿ ದೇವರ ಮಾರ್ಗವೇನು ಹಾಗಾದರೆ?
Jesus taught us. In the Old Testament, it was different.
ಯೇಸು ಸ್ವಾಮಿಯು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಳೆ ಒಡಂಬಡಿಕೆಯು ಒಂದು ವ್ಯತ್ಯಾಸದಿಂದ ಕೂಡಿದೆ.
It was an earthly kingdom,
ಅದು ಒಂದು ಇಹಲೋಕ ಅಂದರೆ ಭೂಲೋಕ ರಾಜ್ಯ.
and the Lord taught them that You must come and give your 10% out there.
ಕರ್ತನು ಅವರಿಗೆ ಹೇಳಿದ್ದೇನಪ್ಪ ಅಂದರೆ, ನೀವು ಬಂದು ದಶಾಂಶವನ್ನ ಸಲ್ಲಿಸುವವರಾಗಬೇಕು ಅಂತ.
And if you don't give the 10%, even the last prophet in the Old Testament said, Malachi, you'll be cursed.
ನೀವು ದಶಾಂಶವನ್ನ ಸಲ್ಲಿಸಲಿಲ್ಲ ಅಂದರೆ ಕಡೆ ಪ್ರವಾದಿಯಾದ ಮಲಾಕಿಯನು ಕೂಡ ಈ ರೀತಿ ಹೇಳುತ್ತಾನೆ, ನೀವು ಶಾಪಗ್ರಸ್ತರಾಗ್ತೀರಿ ಅಂತ.
But the moment you come to the heavenly way from the day of Pentecost, when the kingdom of heaven came, it's entirely different.
ಪಂಚಶತಮ ದಿನದಂದು ಪರಲೋಕ ರಾಜ್ಯವು ಬಂದಾಗ, ಅಂದರೆ ನೀವು ಪರಲೋಕ ರಾಜ್ಯದ ಮಾರ್ಗಕ್ಕೆ ಬಂದಾಗ ಅದು ಸಂಪೂರ್ಣವಾಗಿ ವ್ಯತ್ಯಾಸದಿಂದ ಕೂಡಿರುತ್ತದೆ.
Now God says, you don't have to give me anything.
ಈಗ ದೇವರು ಹೇಳುತ್ತಾರೆ, ನೀವು ನನಗೆ ಏನೂ ಕೊಡುವುದು ಬೇಡ,
No tithe, no 1%, nothing.
1% ಕೊಡಬೇಕು, ದಶಾಂಶ ಕೊಡಬೇಕು, ಏನೂ ಇಲ್ಲ ಅಂತ ಹೇಳುತ್ತಾರೆ ದೇವರು.
God loves a cheerful giver.
ದೇವರು ಸಂತೋಷವಾಗಿ ಕೊಡುವವರನ್ನ ಪ್ರೀತಿಸುತ್ತಾರೆ.
And if you cheerfully can give zero, that's all He wants.
ನೀವು ಸಂತೋಷವಾಗಿ ಶೂನ್ಯವನ್ನ ಕೊಡುವುದಾದರೆ ದೇವರಿಗೆ ಅಷ್ಟೇ ಸಾಕು.
He wants happiness. He wants cheerfulness.
ದೇವರಿಗೆ ಸಂತೋಷ ಮತ್ತು ಹರ್ಷಭರಿತವಾಗಿರುವಂಥದ್ದು ಬೇಕಿದೆ ಅಷ್ಟೆ.
He doesn't want anything. He doesn't want your life. He doesn't want anything that you cannot give cheerfully.
ನೀವು ಸಂತೋಷವಾಗಿ ಕೊಡದಂಥ ಏನನ್ನೂ ಅದರ ಜೊತೆ ಜೀವಿತವನ್ನು ಕೂಡ ದೇವರು ಬಯಸುವುದಿಲ್ಲ.
Because what you don't give cheerfully is a dead work.
ನೀವು ಏನನ್ನು ಸಂತೋಷವಾಗಿ ಕೊಡುವುದಿಲ್ಲವಲ್ಲ, ಅದು ನಿರ್ಜೀವ ಕಾರ್ಯವಾಗಿದೆ.